ಶೈಕ್ಷಣಿಕ ಮತ್ತು ಸಾಮಾಜಿಕ ಜಾತಿ ಗಣತಿಯನ್ನು ಆರಂಭ ಮಾಡಿದೆ. ಸರ್ಕಾರದಿಂದ ನೇಮಕಗೊಳಿಸಲ್ಪಟ್ಟಂತಹ ಕಾರ್ಯಕರ್ತರು ನಮ್ಮ ಮನೆ ಬಾಗಿಲಿಗೆ ಬಂದು 60 ಪ್ರಶ್ನೆಗಳಿಗೆ ಉತ್ತರವನ್ನು ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನ ಪಡ್ತಾರೆ. ಅವರು ಅದರಲ್ಲಿ ಏನು ಅಂತ ಹೇಳಿದರೆ, ಪ್ರತಿಯೊಂದು ಮಾಹಿತಿಯನ್ನು ಸರ್ಕಾರದಿಂದ ಸಿದ್ಧಪಡಿಸಿದಂಥ ಆ್ಯಪ್ಗಳ ಮೂಲಕ ದಾಖಲಿಸಬೇಕಾದಂಥ ಅಗತ್ಯತೆ ಅವರಿಗಿದೆ. ಅದರಲ್ಲಿ ವಿಶೇಷವಾಗಿ ಈ ಜಾತಿಗಳ ಒಂದು ಪಟ್ಟಿಯ ಒಂದು ಮಾರ್ಗದರ್ಶನವನ್ನು ಕೂಡ ಸರ್ಕಾರ ಕೊಟ್ಟಿದೆ. 1555 ಜಾತಿಗಳ ಪಟ್ಟಿ ಅವರಲ್ಲಿದೆ. ಅದರಲ್ಲಿ ಕೇವಲ ಮುಸಲ್ಮಾನ್ ಸಮುದಾಯಕ್ಕೆ ಸಂಬಂಧಪಟ್ಟ ಹಾಗೆ 89 ಜಾತಿಗಳ ಪಟ್ಟಿ ಅದರಲ್ಲಿ ಇದೆ. ಅದರಲ್ಲಿ ಪ್ರಮುಖವಾದದ್ದು ಏನು ಅಂತ ಹೇಳಿದರೆ, ಒಂದು ಇರಾನಿ ಮುಸ್ಲಿಂ, ಜೊಹರಿ ಮುಸ್ಲಿಂ, ಕಸಬ್ ಮುಸ್ಲಿಂ, ಖಾದಿಮಿ ಮುಸ್ಲಿಂ, ಫಕೀರ್ ಮುಸ್ಲಿಂ, ಅದೇ ರೀತಿ ಇನ್ನಿತರ 89 ಜಾತಿಗಳ ಮುಸಲ್ಮಾನ್ ಜಾತಿಗಳ ಪಟ್ಟಿ ಇದೆ. ಅದರಲ್ಲಿ ಬ್ಯಾರಿ ಮುಸ್ಲಿಂ ಕೂಡ ಇದೆ. ಇದರಲ್ಲಿ ಏನು ಅಂತ ಹೇಳಿದರೆ, ಎಲ್ಲರಿಗಿರುವಂಥ ಒಂದು ಸಂದಿಗ್ಧತೆ ಸಮಸ್ಯೆ ಏನು ಅಂತ ಹೇಳಿದರೆ, ನಾವು ಯಾವುದನ್ನು ದಾಖಲಿಸಬೇಕು? ಮುಸಲ್ಮಾನರಲ್ಲಿ ಉಪಜಾತಿಗಳಿಲ್ಲ, ಕೇವಲ ಇಸ್ಲಾಂ ಮಾತ್ರ ಅಂತ ಹೇಳ್ತಾರೆ. ನಾನು ಹೇಳುವಂಥದ್ದು ಇಷ್ಟೇ, ಏನು ಅಂತ ಹೇಳಿದರೆ, ನಮ್ಮಲ್ಲಿ ನಮ್ಮ ಸಮುದಾಯಕ್ಕೆ ಅನುಕೂಲವಾಗುವಂಥ ದೃಷ್ಟಿಯಿಂದ, ನಮ್ಮ ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಈ ಸಮೀಕ್ಷೆಗೆ ನಾವು ಸಹಕರಿಸಿ ಸರಿಯಾದ ಮಾಹಿತಿಯನ್ನು ಕೊಟ್ಟಾಗ ಆ ಮೂಲಕ ನಮ್ಮ ಮಕ್ಕಳಿಗೆ ಒಂದು ರಿಸರ್ವೇಷನ್ ಅಥವಾ ಮೀಸಲಾತಿ ಕೋಟ ಸಿಕ್ಕಿದಾಗ ಅದರ ಸದುಪಯೋಗ ಆಗ್ತದೆ. ಈಗ ಹೆಚ್ಚಾಗಿ ನಾವೆಲ್ಲ ಮುಂಚೆ ಏನು ಮಾಡ್ತೇವೆ ಅಂತ ಹೇಳಿದರೆ, ಮಲಯಾಳಂ ಅಂತೇಳಿ ನಾವು ದಾಖಲು ಮಾಡ್ತಾ ಇದ್ದೆವು ನಮ್ಮ ಭಾಷೆಯನ್ನು. ಆದರೆ ಮಲಯಾಳಮನ್ನು ಪ್ರಪಂಚದಾದ್ಯಂತ ಅತ್ಯಂತ ಹೆಚ್ಚಿನ ಜನರು ಭಾಷೆಯನ್ನು ಮಾತಾಡ್ತಾರೆ. ಮಲಯಾಳಂ ಇರ್ಬೋದು, ಕನ್ನಡ ಇರ್ಬೋದು, ಅದೇ ರೀತಿ ಹಿಂದಿ ಇರ್ಬೋದು, ಇವರೆಲ್ಲರಿಗೂ ಕೂಡ ಒಂದೊಂದು ಮೀಸಲಾತಿಗಳಿದೆ. ಅದೇ ರೀತಿಯಾಗಿ ಮಲಯಾಳಂಗೆ ಕೂಡ ಇದೆ. ಮಲಯಾಳಂಗೆ ಒಂದು ಎಕ್ಸಾಂಪಲ್ ಹೇಳೋದು, ಉದಾಹರಣೆಗೆ ಹೇಳುವುದಾದರೆ, 100 ಸೀಟುಗಳು ಮೀಸಲಾಗಿ ಇದ್ದರೆ ಅತ್ಯಂತ ಹೆಚ್ಚಿನ ಜನರು ಮಲಯಾಳಂ ಮಾತಾಡುವ ಕಾರಣ ಆ 100 ಸೀಟುಗಳು ಕೆಲವೇ ಮಂದಿಗಳಿಗೆ ಸಿಕ್ಕುವಂಥ ಒಂದು ವ್ಯವಸ್ಥೆ ಅಲ್ಲಿ ಉಂಟಾಗ್ತದೆ. ಆದರೆ ನಾವು ಬ್ಯಾರಿ ಭಾಷೆ ಅಂತ ನಮೂದು ಮಾಡಿದಾಗ ಅದರಲ್ಲಿ ಬ್ಯಾರಿ ಭಾಷೆ ಮಾತನಾಡುವಂತಹ ವ್ಯಕ್ತಿಗಳಿಗೆ, ಅವರ ಮಕ್ಕಳಿಗೆ ಇದು ಇಂತಿಷ್ಟು ಸೀಟುಗಳು ರಿಸರ್ವೇಷನ್ ಆಗಿ ಆ 100 ಸೀಟುಗಳು ಬ್ಯಾರಿ ಮಕ್ಕಳಿಗೆ ಮಾತ್ರ ಸಿಕ್ಕುವಂಥ ಅವಕಾಶ ಆಗ್ತದೆ. ಬ್ಯಾರಿ ಭಾಷೆ ಅಂತ ಹೇಳಿದರೆ ನಾವು ಮಂಗಳೂರು, ಪುತ್ತೂರು, ಸುಳ್ಯ, ಇದೇ ರೀತಿ Dakshina kannada ದ ಸುತ್ತಮುತ್ತಲ ಭಾಷೆಯಲ್ಲಿ ಅಲ್ಲಿ ಮಂಗಳೂರಲ್ಲಿ ನಕ್ಕನಿಕ್ಕ ಮಾತಾಡಿದರೆ ಪುತ್ತೂರಿನಲ್ಲಿ ಮಲಯಾಳ ಮಾತಾಡ್ತಾರೆ. ಹಾಗೆ ಸ್ವಲ್ಪ ಸುಳ್ಯಕ್ಕೆ ಹೋದಾಗ ಮಲಯಾಳ, ಮಲಯಾಳ ಎಲ್ಲ ಸೇರಿಕೊಂಡು ಬೇರೆ ಒಂದು ಭಾಷೆ ಇರ್ತದೆ. ಅಲ್ಲ, ಟೋಟಲ್ ಆಗಿ ಹೇಳೋದಾದರೆ ಎಲ್ಲರೂ ಕೂಡ ಬ್ಯಾರಿ ಭಾಷೆ ಅಂತೇಳಿ ಅದನ್ನು ದಾಖಲು ಮಾಡಿಕೊಂಡು ಈಗ ಇತ್ತೀಚಿನ ದಿನಗಳಲ್ಲಿ ಅದರ ಸದುಪಯೋಗವನ್ನು ಪಡ್ಕೊಳ್ತಾರೆ. ಆದುದರಿಂದ ನಾನು ನಿಮ್ಮಲ್ಲಿ ಹೇಳುವುದಿಷ್ಟೇ, ನಾವಿಲ್ಲಿ ಯಾವುದೇ ರೀತಿಯ ಗೊಂದಲಕ್ಕೆ ಒಳಗಾಗುವುದು ಬೇಡ. ಇದರಲ್ಲಿ ಏನು ಕೂಡ ಆಗುವುದಿಲ್ಲ. ಒಂದು ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಯನ್ನು ಕೂಡ ಮಾಡ್ತಾರೆ ಹೊರತು ಇದರಿಂದ ನಮಗೆ ಯಾವುದೇ ರೀತಿಯ ಒಂದು ಸಮಸ್ಯೆಗಳು ಕೂಡ ಆಗುವುದಿಲ್ಲ. ಆದುದರಿಂದ ನಾನು ನಿಮ್ಮಲ್ಲಿ ಹೇಳಿಕೊಳ್ಳುವುದಿಷ್ಟೇ, ಏನು ಅಂತ ಹೇಳಿದರೆ, ನಮ್ಮ ಧರ್ಮಕ್ಕೆ ಬಂದಾಗ ಅದು ನಮಗೆ ಗೊತ್ತಿರುವ ಹಾಗೆ ನಾವು ಇಸ್ಲಾಂ ಅಂತೇಳಿ ದಾಖಲು ಮಾಡಬೇಕು. ಅದೇ ರೀತಿಯಾಗಿ ನಮ್ಮ ಜಾತಿ ಅಂತ ಬರುವಾಗ ಮುಸ್ಲಿಂ ಅಂತೇಳಿ ನಾವು ದಾಖಲು ಮಾಡಬೇಕು. ಉಪಜಾತಿ ಅಂತ ಬರುವಾಗ ಈ ಮಾರ್ಗದರ್ಶಿಯಲ್ಲಿ ಇರುವಾಗೆ, ಆ ಕೋಷ್ಟಕದಲ್ಲಿ ಇರುವಾಗೆ ಅದರ ಕೋಡ್ ನಂಬರ್ ಕೂಡ 234, 234 ಬ್ಯಾರಿ ಮುಸ್ಲಿಂ ಅಂತೇಳಿ ಉಂಟು. ಬ್ಯಾರಿ ಮುಸ್ಲಿಂ ಅಂತೇಳಿ ದಾಖಲು ಮಾಡಿಕೊಳ್ಬೇಕು ಅಂತ ನಾನೊಂದು ಭಿನ್ನ. ಯಾಕಂತ ಹೇಳಿದ್ರೆ ಈ ರೀತಿಯಾಗಿ ದಾಖಲು ಮಾಡಿಕೊಂಡಾಗ ಇದರ ಸದುಪಯೋಗ ನಮ್ಮ ಸಮುದಾಯಕ್ಕೆ ಸಿಗ್ತದೆ. ನಾವು ದಾಖಲು ಮಾಡಿಕೊಂಡಾಗ ನಮ್ಮದೇನು ಮನಸ್ಸಲ್ಲಿ ಉಂಟು ಅದೇನು ಆಗುವುದಿಲ್ಲ. ಈಗ ಹಲವಾರು ಸಂಘ ಸಂಸ್ಥೆಗಳು ಇದಕ್ಕೆ ಪೂರಕವಾಗಿ ಹೆಚ್ಚು ಒತ್ತು ಕೊಟ್ಟಿದೆ. ಯಾಕಂದರೆ ಈ ರೀತಿಯಾಗಿ ದಾಖಲು ಮಾಡಿಕೊಂಡ್ರೆ ನಮ್ಮ ಮಕ್ಕಳಿಗೆ ಸದುಪಯೋಗ ಆಗ್ಬೋದು. ಇದು Dakshina kannada ಜಿಲ್ಲೆಗೆ ಸೀಮಿತವಾಗಿ ಮಾತ್ರ ಈ ವಿಚಾರವನ್ನು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಅದರಲ್ಲಿ ನಿಮ್ಮಲ್ಲಿ ಮತ್ತೊಮ್ಮೆ ನಾನು ಭಿನ್ನ ಅಂತೇಳಿದರೆ, ನಮ್ಮ ಧರ್ಮ ಅದು ಇಸ್ಲಾಂ, ನಮ್ಮ ಜಾತಿ ಮುಸ್ಲಿಂ, ನಮ್ಮ ಉಪಜಾತಿ ಬರುವಾಗ ಈ ಕೋಷ್ಟಕದಲ್ಲಿ ಇರುವ ಹಾಗೆ ಬ್ಯಾರಿ ಮುಸ್ಲಿಂ ದಾಖಲು ಮಾಡಿಕೊಂಡ್ರೆ ನಮಗೆ ಉಪಯೋಗ ಆಗ್ತದೆ. ಮತ್ತೊಂದು ವಿಚಾರವನ್ನು ನಿಮ್ಮಲ್ಲಿ ನಾನು ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ಏನು ಅಂತ ಹೇಳಿದರೆ, ಇದರಲ್ಲಿ ನಾವು ಯಾವುದೇ ಜಾತಿಗಳನ್ನು ನಾವು ಹೇಳದಿದ್ದರೆ ಅದಕ್ಕೂ ಕೂಡ ಒಂದು ಕೋಡ್ ಇದೆ. ಆ ಕೋಡನ್ನು ಕಾರ್ಯಕರ್ತರು ದಾಖಲಿಸ್ತಾರೆ. ನಾವು ಜಾತಿಯನ್ನು ಹೇಳಲಿಕ್ಕೆ ನಿರಾಕರಿಸಿದರೆ ಅದಕ್ಕೂ ಕೂಡ ಒಂದು ಕೋಡ್ ಇದೆ. ಮತ್ತು ವಿವರ ಗೊತ್ತಿಲ್ಲದಿದ್ದರೆ ಅದಕ್ಕೂ ಕೂಡ ಒಂದು ಕೋಡ್ ಇದೆ. ಆದುದರಿಂದ ದಯವಿಟ್ಟು ಯಾರು ಕೂಡ ಸಂದಿಗ್ಧತೆಗೆ ಒಳಗಾಗುವುದು ಬೇಡ. ನಮ್ಮ ಸಮುದಾಯಕ್ಕೆ ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಯಾವುದೆಲ್ಲ ಯೋಜನೆಗಳು ಸಿಕ್ಕಲಿಕ್ಕೆ ಸಾಧ್ಯವಾಗ್ತದೋ ಆ ನಿಟ್ಟಿನಲ್ಲಿ ನಾವು ಪಾಸಿಟಿವ್ ಆಗಿ ತೆಗೆದುಕೊಂಡು ಮುಂದಕ್ಕೆ ಹೋಗುವ ಅಂತೇಳಿ ನಿಮ್ಮಲ್ಲಿ ನಾನು ಒಂದು ಮನವಿಯನ್ನು ಮಾಡ್ತಾ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.